ಇದೇನಿದು, ಇಷ್ಟೊತ್ತಾದರೂ ನಮ್ಮ ಯಜಮಾನರು ತೋಟಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋದವರು ಇಷ್ಟು ಲೇಟ್ ಆದರೂ ಇನ್ನೂ ಬರಲಿಲ್ಲವಲ್ಲ. ತೋಟದಲ್ಲಿ ಆಳುಗಳು ಬಂದಿಲ್ಲ ಅಂತ ಕಾಣುತ್ತದೆ, ಅದಕ್ಕೋಸ್ಕರ ಇಷ್ಟು ಲೇಟ್ ಮಾಡಿರ್ಬೋದು. ಸಿಂಧೂರ, ಯಾಕಪ್ಪ ಮುಖವನ್ನು ಸಪ್ಪಗೆ ಮಾಡಿಕೊಂಡು ಬಂದಿರುವೆಲ್ಲ, ಏನಾಯ್ತಪ್ಪ?
ಅವರ ತೋಟದಲ್ಲಿ ಕಾಂಗ್ರೆಸ್ ಗಿಡ ಕಿತ್ತು ಜಾಡಿಸುವಾಗ ಕಣ್ಣಿನಲ್ಲಿ ಸ್ವಲ್ಪ ಕಸರು ಬಿದ್ದಿತ್ತು ತಾಯಿ. ಅದು ಈಗ ತುಂಬಾ ನೋಯ್ತಾ ಇದೆ ಅಮ್ಮ, ತುಂಬಾ ನೋಯ್ತಾ ಇದೆ.
ಸಿಂಧೂರ, ನಿನಗೆ ಎಷ್ಟು ಸಲ ಹೇಳಿದ್ದೇನಪ್ಪ, ತೋಟದಲ್ಲಿ ಕೆಲಸ ಮಾಡುವಾಗ ಮೈ ತುಂಬ ಕಣ್ಣನ್ನು ಇಟ್ಟುಕೊಂಡಿರಬೇಕು ಅಂತ.
ತಾಯಿ, ತುತ್ತು ಒಡಲಿನ ಚೀಲ ತುಂಬಿಕೊಳ್ಳಲು ಬಂದ ಈ ಅನಾಥನ ಮೇಲೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ ತಾಯಿ ನಿಮಗೆ, ಎಷ್ಟೊಂದು ಪ್ರೀತಿ ವಾತ್ಸಲ್ಯ.
ಸಿಂಧೂರ, ನಿನ್ನನ್ನು ಯಾವತ್ತಿಗೂ ಈ ಮನೆಯ ಆಳು ಅಂತ ನಾನು ನಿನ್ನನ್ನು ನೋಡಿಲ್ಲವಪ್ಪ. ಯಾವತ್ತಿದ್ರೂ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಅಂತ ತಿಳಿದುಕೊಂಡು ನಿನ್ನನ್ನು ನಾನು ಜೋಪಾನ ಮಾಡಿದ್ದೇನೆ. ಇನ್ನೊಂದು ಸಲ ಈ ಮನೆಯ ಆಳು ಅಂತ ಹೇಳಿದ್ರೆ ನನ್ನ ಮೇಲೆ ಆಣೆಯಾಗಿದೆಯಪ್ಪ, ನನ್ನ ಮೇಲೆ ಆಣೆಯಾಗಿದೆ.
ತಾಯಿ, ಬಾಯ್ ತಪ್ಪಿ ಮಾತನಾಡಿದೆ ತಾಯಿ, ಬಾಯ್ ತಪ್ಪಿ ಮಾತನಾಡಿದೆ. ನನ್ನ ಉಸಿರು ಈ ಭೂಮಿಯ ಮೇಲಿರುವ ತನಕ ಈ ದೇಶಗತಿ ಅರಮನೆಯ ಸೇವೆ ಮಾಡುತ್ತಾ ನಿಮ್ಮ ಒಡಲಿನ ಪುಟ್ಟ ಕಂದನಾಗಿ ಆಟವಾಡುತ್ತಾ ಇಲ್ಲೇ ಇರುತ್ತೇನೆ ತಾಯಿ.
ಸಿಂಧೂರ, ಬಾರಪ್ಪ ಇಲ್ಲಿ. ನಿನ್ನ ಕಣ್ಣಲ್ಲಿ ಬಿದ್ದ ಕೆಸರನ್ನು ನನ್ನ ಸೀರೆಯ ಸೆರಗಿನಿಂದ ನಾನೇ ತೆಗಿತೇನೆ, ಬಾ ಕಂದ.
ಬೇಡ ತಾಯಿ, ನಾನೇ ಒಳಗೆ ಹೋಗಿ ಒಂದು ತಾಟಿನಲ್ಲಿ ನೀರು ಹಾಕಿಕೊಂಡು ಕಣ್ಣನ್ನು ಅದರಲ್ಲಿ ಅದ್ದಿ ಸ್ವಚ್ಛಗೊಳಿಸಿಕೊಳ್ಳುತ್ತೇನಮ್ಮ, ಸ್ವಚ್ಛಗೊಳಿಸಿಕೊಳ್ಳುತ್ತೇನೆ.
ಯಾಕಪ್ಪ ಸಿಂಧೂರ, ನಾನು ನಿನ್ನ ತಾಯಿ ಅಲ್ಲವೇ? ಮಗನ ಸೇವೆಯನ್ನು ಮಾಡೋದು ತಪ್ಪೇ ಸಿಂಧೂರ, ತಪ್ಪೇನಪ್ಪ?
ಹಾಗಲ್ಲ ತಾಯಿ.
ಬೇಡ ಬಿಡಪ್ಪ, ನಾನು ಎಷ್ಟೇ ಆದರೂ ನಿನ್ನ ತಾಯಿ ಅಲ್ವಲ್ಲ, ಬೇರೆಯವಳು, ಅದಕ್ಕೋಸ್ಕರ ಈ ರೀತಿ ಮಾತನಾಡ್ತಾ ಇದ್ದೀಯಾ ನೀನು?
ಅವರ ಈ ಮಾತನ್ನು ಇನ್ನೊಮ್ಮೆ ನುಡಿಯದಿರು ತಾಯಿ, ಇನ್ನೊಮ್ಮೆ ನುಡಿ. ಬಾ ತಾಯಿ, ನಿನ್ನ ಸೀರೆಯ ಸೆರಗಿನಿಂದ ನನ್ನ ಕಣ್ಣನ್ನು ಸ್ವಚ್ಛಗೊಳಿಸಬಾರಮ್ಮ. ಬಾ ತಾಯಿ ಬಾ.
ನಿಲ್ಲಿಸುವ ಹೊತ್ತಿಗೆ ನಿನ್ನ ಕಳ್ಳ ಕಾಮದಾಟವನ್ನು ಎಷ್ಟು ವರ್ಷಗಳಿಂದ ನಡೀತಿದೆ ಈ ಆ ಕೀಳು ಆಚ ಆಳಿನಂತೆ ನಿನ್ನ ಪ್ರೇಮದ ಚಲಾಟ.
ಮೈದುನ, ಏನಂತ ಮಾತನಾಡ್ತಾ ಇದೀಯಪ್ಪ ನೀನು?
ಚಿಕ್ಕದಡಿ
ಲೇ ಕೀಳು ನಾಯಿ, ದೊಡ್ಡಪ್ಪರ ಸಣ್ಣಪ್ಪರ ಅಂತ ಹೇಳಿ ಇಬ್ಬರ ಅಣ್ಣ ತಮ್ಮಂದಿರಿಗೆ ಕಣ್ಣಿಗೆ ಸುಣ್ಣದ ನೀರು ಹಾಕಿ ನಾವು ಮನೆಯಲ್ಲಿ ಇಲ್ಲ ಸಮಯ ಚೆನ್ನಾಗಿ ಉಪಯೋಗಿಸಿಕೊಂಡು ಮನೆ ಒಡತಿ ಒಂದಿಗೆ ಕದ್ದು ಕಾಮದ ನಾದ ಯಾವ ಕತ್ತೆ ಮಗನೇ.
ದಡಿ, ಸೀತಾ ಮಾತೆಯಷ್ಟು ಪವಿತ್ರವಾದ ಈ ನನ್ನ ತಾಯಿಗೆ ನನಗೆ ಆದರದ ಸಂಬಂಧ ಕಲ್ಪಿಸಿದರೆ ದಣಿ ಎನ್ನುವುದನ್ನು ಮರೆತು ನಿನ್ನನ್ನು ನಿಂತ ಜಾಗದಲ್ಲಿ ಸೀಳಿಬಿಟ್ಟರು.
ಸಿಂಧೂರ, ನೀನು ತಪ್ಪು ಮಾಡ್ತಾ ಇದೀಯಪ್ಪ, ತಪ್ಪು ಮಾಡ್ತಾ ಇದೀಯ.
ವಾರ್ಯವಾ, ಅಂದು ನಾನು ನಿನ್ನ ಮೇಲೆ ಆಸೆ ಪಟ್ಟು ಸೇರಲು ಬಂದಾಗ ನಾನು ಮಹಾನ್ ಪತಿರತೆ ಸ್ವಾತಿ ಶಿರೋಮಣಿ ಎಂದು ಜಂಬ ಕಚ್ಚಿಕೊಂಡೆ. ಇಂದು ನನ್ನ ಮನೆಯಲ್ಲಿ ಬಿದ್ದ ಸಗಣಿ ಗುಡಿಸಾಲಿನೊಂದಿಗೆ ಹಗಲು ಹೊತ್ತಿನಲ್ಲಿ ಕಾಮದಾಟ ನಡೆಸಿದ್ಯಲ್ಲ, ಎಲ್ಲಿ ಹೋದವು ಆ ನಿನ್ನ ಸ್ವಾತಿ ಶಿರೋಮಣಿ ಎಂಬ ಶಬ್ದಗಳು? ಏಳೇ ಹೊಲಸು ಹೆಣ್ಣೆ.
ಏಯ್ ಎಲ್ಲೋ ನೀಚ, ನಾಲಿಗೆಯನ್ನು ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡೋ ಕತ್ತೆ. ಗರತಿಯಾದವಳು ಸೂಳೆಗೆರೆಯಲ್ಲಿ ಮನೆ ಕಟ್ಟಿದ್ದಾಳೆ ಅಂದ ಮಾತ್ರಕ್ಕೆ ಅವಳ ಸೂಳೆ ಆಗಲು ಎಂದಿಗೂ ಸಾಧ್ಯವಿಲ್ಲ ಕಣೋ, ಸಾಧ್ಯವಿಲ್ಲ. ಬಂಗಾರ ತಿಪ್ಪೆಯಲ್ಲಿ ಬಿದ್ದಿದೆ ಎಂದ ಮಾತ್ರಕ್ಕೆ ಅದು ತನ್ನ ಬಣ್ಣವನ್ನು ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ಅಂದ ಮೇಲೆ ನಿನ್ನಂತ ನಾಯಿ ಬೊಗಳಿದರೆ ನಾನು ಕೆಟ್ಟವಳಾಗಲು ಎಂದಿಗೂ ಸಾಧ್ಯವಿಲ್ಲ ಕಣೋ, ಸಾಧ್ಯವಿಲ್ಲ.
ಸಾಕ್ ಕೆಲ್ಸ ನಿನ್ ಮಾತನ್ನ. ಏ ಸಿಂಧುರ, ನಮ್ಮಣ್ಣ ನಿನ್ನ ತನ್ನ ಹೊಟ್ಟೆಯಲ್ಲಿ ಜನಿಸಿದ ಮಗನಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿ ಅನ್ನ ಹಾಲು ಉಣಿಸಿ ಹುಲಿಯಂತೆ ಬೆಳೆಸಿದ. ಆದರೆ ಇಂದು ತಿನ್ನಲಿಕ್ಕೆ ತುತ್ತು ಅನ್ನ ಹಾಕಿದ ನಮ್ಮ ಮನೆ ಯಜಮಾನ ಹೆಂಡತಿಗೆ ಕಣ್ಣು ಹಾಕಿದ ತಾಯಿ ಗಂಡ ನೀನು.
ಶರತ್, ನಿನ್ನ ನಾಲಿಗೆ ರೀತಿ ನೀತಿಯ ಸೀಮೆಯನ್ನು ದಾಟಿ ಹೋಗ್ತಾ ಇದೆ. ಅಂದಾಗ ನೀನು ಜೀವಂತವಾಗಿ ಉಳಿದುಕೊಂಡಿರುವೆ, ಇಲ್ಲವಾದರೆ ಇಷ್ಟೊತ್ತಿಗೆ ನಿನ್ನ ತಿಥಿ ಮಾಡಿಬಿಡುತ್ತಿದ್ದೆ. ರಾಸ್ಕ
ಲೇ ಸಿಂಧುರ, ಈ ಕಲಿಯುಗದಲ್ಲಿ ಅನ್ನ ಹಾಕಿದ ನಮ್ಮನೆ ಕಣ್ಣು ಹಾಕುವ ನಿಮ್ಮಂತ ಸೂಳೆ ಮಕ್ಕಳೆಂದ್ರೆ ಧರ್ಮದಾದಿ ತಪ್ಪಿದೆ, ಧರ್ಮ ಉಪ್ಪರಿಗೆ ಮೇಲೆ ನಿಂತಿದೆ. ಇನ್ನು ಇಂಥ ಬಣ್ಣನ ಸೊಬಗಿನ ಗರೆತೀರು ಈ ಸಮಾಜದಲ್ಲಿ ಹೆಚ್ಚಾದಾಗಲೇ ಕಾಲ ಕಾಲಕ್ಕೆ ಮಳೆ ಬೆಳೆ ಕಡಿಮೆ ಆಗ್ತಾ ಇದೆ. ಇವಳು ಈ ಮನೆ ಬೆಳಗುವ ಗೌರಿ ಅಲ್ಲ, ಆಳು ಮಗನೊಂದಿಗೆ ಸರಸವಾಡುವ ಸೂಳೆ ಅವಳು.
ಲೇ ಅಲಕಾರನ ಮಗನೇ, ಗಂಗಾ ಮಾತೆಯಷ್ಟು ಪವಿತ್ರವಾದ ಈ ನನ್ನ ತಾಯಿಗೆ ಸೂಳೆ ಎಂದು ಸಂಬೋಧಿಸುವೆಯೋ ಲಜ್ಜ!
ಏ ಬಡವ, ಏನು ಮಾಡ್ತಿದ್ಯಾ?
ಬಾ ಅಣ್ಣ ಬಾ, ಇವರಿಬ್ಬರ ನಡುವಿನ ಕೆಟ್ಟ ದೃಶ್ಯವನ್ನು ನೋಡಿ ಕಣ್ಣಾರೆ ನೋಡಬಾರ್ದಲ್ಲ ನೋಡಿದೆ. ಛೇ, ನನಗೆ ಹೇಳಲು ಅಸಹ್ಯವಾಗುತ್ತದೆ ಅಣ್ಣ, ಅಸಹ್ಯವಾಗುತ್ತದೆ.
ಶರತ್, ಈ ದೇಶಗತಿ ಅರಮನೆಯಲ್ಲಿ ನಾಚಿಕೆ ಪಡುವಂತ ಕೆಟ್ಟ ದೃಶ್ಯ ನಡೆದಿಲ್ಲ, ನಡೆಯುವುದೂ ಇಲ್ಲ. ತಿಳಿತೆ?
ಅಣ್ಣ, ಇಲ್ಲಿವರೆಗೂ ಯಾವುದು ಬೆಳ್ಳಗಿದ್ದದ್ದು ಹಾಲೆಂದು ತಿಳಿದಿದ್ದೀರಿ. ಇಂದು ಅದೇ ಹಾಲಿನಲ್ಲಿ ಕೆಟ್ಟ ವಿಷಯದಲ್ಲಿ ಬಿದ್ದು ಕುಡಿಯಲಿಕ್ಕೆ ಬಾರದಂತಾಗಿದೆ ಅಣ್ಣ. ಇದು ನಿನಗೆ ಗೊತ್ತೇ?
Sharath, stop your mouth. Gauri, Sindhura, ಈ ಮನೆಯಲ್ಲಿ ಏನು ನಡೀತಾ ಇದೆ ನಿಜ ಹೇಳಿ.
ಸ್ವಾಮಿ, ಅದು ಅದು ಏನಾಯ್ತು ಅಂದ್ರೆ,
ಅಂದರೆ
ಅಪರ, ತೋಟದಲ್ಲಿ ಕಾಂಗ್ರೆಸ್ ಗಿಡ ಕಿತ್ತು ಜಾಡಿಸುವಾಗ ಕಣ್ಣಿನಲ್ಲಿ ಸ್ವಲ್ಪ ಹೊಲಸು ಬಿದ್ದಿತ್ತು ಅಪ್ಪರ, ಹೊಲಸು ಬಿದ್ದಿತ್ತು.
ಹೊಲಸು ಬಿದ್ದರೆ?
ಅಣ್ಣ, ಇವನ ಕಣ್ಣಲ್ಲಿ ಕೆಸರು ಬಿದ್ದಿದ್ದು ಕಂಡು ಅತ್ತಿಗೆಗೆ ತುಂಬಾ ತ್ರಾಸಾಗಿರ್ಬೇಕು.
ಶರತ್, ಇವಳು ನಿನ್ನ ಅತ್ತಿಗೆ ಅಂದರೆ ಹೆತ್ತ ತಾಯಿಯ ಸಮಾನ ಕಣೋ.
ಅಣ್ಣ, ಇವಳು ನನ್ನ ಹೆತ್ತ ತಾಯಿ ಅಂತಿದ್ದಿದ್ದರೆ ನನ್ನ ಹೃದಯದಲ್ಲಿ ಇಟ್ಟುಕೊಂಡು ಪೂಜೆ ಮಾಡ್ತಾ ಇದ್ದೆ. ಆದರೆ ಇವತ್ತಿನ ಕೆಟ್ಟ ದೃಶ್ಯ ನೋಡಿ ಇವಳು ನನ್ನ ಅತ್ತಿಗೆಲ್ಲ, ಆಳು ಮಗನೊಂದಿಗೆ ಸರಸವಾಡುವ ಸೂಳೆ ಇವಳು.
ಶರತ್, ಈ ನನ್ನ ಹೆಂಡತಿ ಎಂದೂ ಅಂತ ಹೀನ ಚಾತುರ್ಯದವಳು. ಶರತ್, ಕ್ಷಣಿಕ ಆ ದೇವಾನು ದೇವತೆಯರು ಕ್ಷಣಿಕ ತಪ್ಪು ಮಾಡಿರಬಹುದು, ಆದರೆ ನನ್ನವಳು ಎಂದೂ ಹೆಜ್ಜೆ ತಪ್ಪಿ ನಡೆಯುವಳಲ್ಲ. ಈ ಗೌರಿ ನನಗೆ ಸತಿಯಲ್ಲ ಕಣೋ, ಸಾಕ್ಷಾತ್ ನನ್ನ ಪಾಲಿನ ದೇವತೆ ಇದ್ದಂತೆ.
ಅಣ್ಣ, ಇಂದು ಅದೇ ದೇವತೆ ಸಿಂಧೂರನ್ನು ತಪ್ಪಿಕೊಂಡು ಕೆನ್ನೆಗೆ ಮುತ್ತು ಕೊಡುವ ದೃಶ್ಯವನ್ನು ಈ ಮೊಬೈಲಲ್ಲಿ ಸೆರೆ ಹಿಡಿದಿದ್ದೇನೆ. ತೆಗೆದುಕೋ, ನನ್ನ ಮೇಲೆ ನಂಬಿಕೆಯಲ್ಲಿದ್ದರೆ.
ಗೌರಿ, ಸಿಂಧೂರ, ಏನಿದು ಈ ನಿಮ್ಮಿಬ್ಬರ ಅಶ್ಲೀಲ ಚಿತ್ರಣ?
ಸ್ವಾಮಿ, ಇದೆಲ್ಲ ಸುಳ್ಳು ಸ್ವಾಮಿ, ಇದೆಲ್ಲ ಸುಳ್ಳು.
ಅಪರ, ಇದು ಈ ಚಿಕ್ಕ ದಡಿಯವರು ರಚಿಸಿದ ಕಳ್ಳ ನಾಟಕ ಅಪರ, ಕಳ್ಳನ.
ಹೌದಪ್ಪ ಹೌದು, ನನ್ನ ನಾಲಿಗೆ ಸುಳ್ಳು ನುಡಿಯಬಹುದು, ನಿನ್ನ ನಾಲಿಗೆ ಸುಳ್ಳು ನುಡಿಯಬಹುದು, ಆದರೆ ಈ ಮೊಬೈಲ್ನಲ್ಲಿರುವ ನಿಮ್ಮಿಬ್ಬರ ಭಾವಚಿತ್ರಗಳು ಸುಳ್ಳು ನುಡಿಯುವುದೇ?
ಸ್ವಾಮಿ, ತಾಯಿ ಮಗನಂತಿರುವ ಈ ಪ್ರೀತಿ ವಾತ್ಸಲ್ಯದ ಮುಂದೆ ಈ ರೀತಿ ಸುಳ್ಳು ಅಪರಾಧವನ್ನು ಕಟ್ಟಬೇಡಿ ಸ್ವಾಮಿ, ಕಟ್ಟಬೇಡಿ. ಮಗನಂತಿರುವ ಇವನು ತೋಟದಲ್ಲಿ ಕೆಲಸ ಮಾಡಿ ಮನೆಗೆ ಬಂದಾಗ ಕಣ್ಣಲ್ಲಿ ಕೆಸರು ಬಿದ್ದಿತ್ತು. ಅದನ್ನು ನಾನು ಒರೆಸಬೇಕು ಅಂತ ಸೀರೆಯ ಸೆರಗಿನಿಂದ ಒರೆಸ್ತಾ ಇದ್ದೆ ಅಷ್ಟೇ ಸ್ವಾಮಿ. ಇದೇ ಸತ್ಯ ಸ್ವಾಮಿ, ಇದೇ ಸತ್ಯ.
ಗೌರಿ, ಆದರೆ ಎಂಬ ಮುಂದಿನ ಶಬ್ದವನ್ನು ನಿನ್ನ ಹೊಲಸು ನಾಲಿಗೆಯಿಂದ ಬಾಯಿ ತುಂಬ ಮಗನೇ ಎಂದು ಈ ಸಮಾಜದ ಮುಂದೆ ಕೂಗುವುದು ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಮಗ ಎನ್ನುವನೊಂದಿಗೆ ಮೈ ಮನ ಹೊಲಸು ಮಾಡಿಕೊಳ್ಳುವ ಮಾನಗೆಟ್ಟವಳು. ಥು, ಗೌರಿ, ಕಾಮಕ್ಕೆ ಎಲ್ಲಿದೆ ಕಡೆ ನಾಚಿಕೆ. ಈ ನನ್ನ ಹೆಂಡತಿ ಸತಿ ಸಾವಿತ್ರಿ ಎಂದು ಎದೆ ತಟ್ಟಿ ಹೇಳುವಾಗ ಸ್ವರ್ಗಕ್ಕೆ ಮೂರೇ ಗೇಣು. ನನ್ನ ಸಂಸಾರ ಆನಂದ ಸಾಗರದಂತೆ ಪರಿಶುದ್ಧವಿದೆ ಎಂದು ನಾನು ತಿಳಿದಿದ್ದೆ. ಆದರೆ ಕೆಲವು ನಿಮಿಷ ತೇಟಿಗೆ ಧರ್ಮದ ಅರಮನೆಗೆ ಆದರ ಎಂಬ ಕಪ್ಪು ಬಟ್ಟೆಯನ್ನು ಕಟ್ಟಿಬಿಟ್ಟಿಯಲ್ಲಿ.
ಸ್ವಾಮಿ, ಈ ಸಮಾಜದಲ್ಲಿ ಹೇಮರೆಡ್ಡಿ ಮಲ್ಲಮ್ಮನಂತವಳಿಗೆ ಕೆಟ್ಟ ಹೆಸರನ್ನು ಕೊಟ್ಟಿದೆ ಸ್ವಾಮಿ ಈ ಸಮಾಜ. ಇನ್ನು ನೀವು ಈ ನ್ಯಾಯದ ಹಳ್ಳಿಯಲ್ಲಿ ನ್ಯಾಯ ನೀತಿಯನ್ನು ಬಗೆಹರಿಸುವವರು ನೀವು. ನೋಡಿ, ನನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿದ್ರ ಒಂದು ಹನಿ ರಕ್ತ ಸಹ ಬೇರೆಯವರ ರಕ್ತ ಇಲ್ಲ ಸ್ವಾಮಿ, ಇಲ್ಲ. ಬೇಕಾದ್ರೆ ಈ ನನ್ನ ದೇಹವನ್ನೇ ಸುಟ್ಟು ಹಾಕಿಬಿಡಿ ಸ್ವಾಮಿ, ಸುಟ್ಟು ಹಾಕಿ.
ಗೌರಿ, ಈ ನಿನ್ನ ದೇಹ ಸುಟ್ಟ ಮಾತ್ರಕ್ಕೆ ನೀನು ಮಾಡಿದ ಹೇಸಿ ಪಾಪದ ಕೃತ್ಯ ಸುಟ್ಟು ಹೋಗುವುದೇ? ಲೇ ಸಿಂಧೂರ, ನಿನ್ನನ್ನು ನನ್ನ ಮಗನಿಗಿಂತ ಹೆಚ್ಚಾಗಿ ನಂಬಿ ನಿನಗೆ ಕೈ ತುತ್ತು ಮಾಡಿ ಉಣಿಸಿದ ತಂದೆಯ ಹೆಂಡತಿಯೊಂದಿಗೆ ರತಿ ಕಾಮದಾಟ ಆಡಲು ಮನಸ್ಸಾದರೂ ಹೇಗೋ ಬಂತು ಪಾಪಿ.
ಅಪರ, ನಿಮ್ಮ ಕೈ ತುತ್ತು ಉಂಡು ಬೆಳೆದ ಈ ಕೂಸು ಎಂದು ಈ ಮನೆಗೆ ತಾಯಿ ಗಂಡ ಕೆಲಸ ಮಾಡಿಲ್ಲ ಅಪ್ಪರ, ತಾಯಿ ಗಂಡ ಕೆಲಸ ಮಾಡಿಲ್ಲ. ಈ ತಾಯಿ ನನ್ನ ಬದುಕಿಗೆ ಹೊಸ ದಾರಿ ತೋರಿಸಿಕೊಟ್ಟ ದೇವತೆ. ಆ ದೇವತೆಯ ಮೇಲೆ ಮಕ್ಕಳಾದ ನಾವು ಕಾಮದ ಕಣ್ಣು ಹಾಕಲು ಸಾಧ್ಯವೇ ಅಪ್ಪರ, ಸಾಧ್ಯವೇ?
ಲೇ ಸಿಂಧೂರ, ಇನ್ನೊಮ್ಮೆ ನನಗೆ ಅಪ್ಪರ ಎಂದು ಕೂಗಬೇಡ. ಥು, ಹುಲಗೇಡಿ, ಎಲ್ಲೋ ಅನಾಥವಾಗಿ ಬದುಕಬೇಕಾಗಿದ್ದ ಕೂಸನ್ನು ಕೈ ಹಿಡಿದು ಅರಮನೆಯೊಳಗೆ ಕರೆದುಕೊಂಡು ಬಂದು ಬಂಗಾರದ ತಾಟಿನಲ್ಲಿ ಪಂಚಾಮೃತದಂತ ಮೃಷ್ಟಾನ್ನ ನೀಡಿ ನಿನ್ನ ದೇಹದ ನರನಾಡಿಗಳಲ್ಲಿ ಶಕ್ತಿ ಬರಲೆಂದು ಕೊಬ್ಬರಿ ಬೆಲ್ಲ ತಿನಿಸಿ ಬೆಳೆಸಿದ ಹುಲಿಯಂತೆ ಬೆಳೆಸಿದವನ ಹೆಂಡತಿಯ ಮೇಲೆ ಕಾಮದ ಕಣ್ಣು ಹಾಕಿದ ಕುಕ್ಕರ್ಮಿಣಿ ನೀನು. ಮೊದಲು ಈ ಮನೆ ಬಿಟ್ಟು ತೊಲಗೋ ಪಾಪಿ.
ಅಪರ, ನೀವು ನಂಬಿದ ಈ ನಿಮ್ಮ ಆಳು ಮಗ ಅಂತವನಲ್ಲ ಅಪರ, ಅಂತವನಲ್ಲ ಅಪರ. ಈ ನೀಚ ರಾಕ್ಷಸನ ಮಾತು ನಂಬಿ ದೇವತೆಯಂತಹ ಈ ನನ್ನ ಅವ್ವರಿಗೂ ನನಗೂ ಆದರದ ಸಂಬಂಧ ಕಲ್ಪಿಸಬೇಡಿ ಅಪ್ಪರ, ಕಲ್ಪಿಸ. ಬೇಕಾದರೆ ನನ್ನ ಮೇಲೆ ನೂರೆಂಟು ಅಪವಾದದ ಹೊರೆಯನ್ನು ಹೊರಿಸಿ, ಆದರೆ ದೇವತೆಯಂತಹ ಈ ನನ್ನ ತಾಯಿ ಕಾಲು ಜಾರಿದವಳು ಎಂದು ಪ್ರತ್ಯಕ್ಷ ನೋಡದೆ ಕಳಂಕ ಪಟ್ಟ ಕೊಟ್ಟರೆ ನಿಮ್ಮ ತಾಟಿನಲ್ಲಿ ನೀವೇ ನೊಣ ಕೆಡವಿಕೊಂಡಂತೆ ಅಪ್ಪರ, ನೀವೇ ನೊಣ ಕೆಡವಿಕೊಂಡಂತೆ. ನಿಮ್ಮ ಕಾಲು ಹಿಡಿದು ಬೇಡವೆ ಅಪ್ಪರ, ನೀವು ಊಹಿಸಿಕೊಂಡಂತೆ ನನ್ನಿಂದ ಯಾವ ತಪ್ಪು ನಡೆದಿಲ್ಲ. ಇದು ನಮ್ಮೂರಿನ ಆರಾಧ್ಯ ದೈವ ಬ್ರಹ್ಮಲಿಂಗೇಶ್ವರನಾಣೆಗೂ ಸತ್ಯ ಪರ ಸತ್ಯ.
ಥೂ ನಾಯಿ, ಎಲ್ಲೋ ಹುಸಿಗಟ್ಟೆಯಲ್ಲಿ ತಂಗ ಅನ್ನ ಎಸೆಯಬೇಕಾಗಿದ್ದ ನಾಯಿ ಅರಮನೆಯೊಳಗೆ ಕರೆದುಕೊಂಡು ಬಂದು ಬೆಳೆಸಿದ್ದಕ್ಕೂ ಸಾರ್ಥಕವಾಯಿತು. ದಯಮಾಡಿ ಈ ಧರ್ಮದ ಅರಮನೆಯ ಮಾನ ನಾಲ್ಕು ಜನರ ಬಾಯಿಗೆ ಬೀಳುವ ಮುನ್ನವೇ ಈ ಮನೆಯನ್ನು ಬಿಟ್ಟು ತೊಲಗೋ, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಹೋಗುತ್ತೇನೆ ಅಪ್ಪರ, ಹೋಗುತ್ತೇನೆ. ಆದರೆ ಹೋಗುವ ಮುನ್ನ ಒಂದೇ ಒಂದು ಮಾತು ಅಪ್ಪರ, ಒಂದು. ನೀವು ಯಾರದೋ ಮಾತು ನಂಬಿ ತಾಯಿ ಮಗನಂತಿದ್ದ ಮಧುರ ಬಾಂಧವ್ಯಕ್ಕೆ ಆದರ ಎಂಬ ಸುಣ್ಣದ ನೀರನ್ನು ಬೆರೆಸಿ ಸ್ವಚ್ಛವಾಗಿದ್ದ ಮನಸ್ಸುಗಳನ್ನು ಮೈಲಿಗೆ ಮಾಡಿ ಸಾಯುವರೆಗೂ ನೆನಪಿನಲ್ಲಿಡುವಂತ ನೆನಪಿನ ಕಾಣಿಕೆ ಕೊಟ್ಟ ನಿಮಗೆ ದೊಡ್ಡ ನಮಸ್ಕಾರ ಪರ, ದೊಡ್ಡ ನಮಸ್ಕಾರ. ಈ ಧರ್ಮದ ಅರಮನೆಯ ಆಗು ಹೋಗುಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿದ ಆಳು ಮಗನಿಗೆ ಜಾರತನದ ಪಟ್ಟ ಕೊಟ್ಟು ಹೊರ ಹಾಕುತ್ತಿರುವ ನಿಮಗೆ ಆ ದೇವರು ಒಳ್ಳೆಯದನ್ನು ಮಾಡಲಿ ಅಪ್ಪರ, ಒಳ್ಳೆಯದನ್ನು ಮಾಡಲಿ ಅಪ್ಪರ. ನಿಮ್ಮ ತಮ್ಮ ತನ್ನ ತನ್ನ ಸ್ವಾರ್ಥದಿಂದ ಹೆಣದ ಬಲೆಯನ್ನರಿಯದೆ ನೀವು ತಾಯಿ ಮಗನಂತಿದ್ದ ಮಧುರ ಬಾಂಧವ್ಯಕ್ಕೆ ಆದರದ ಪಟ್ಟ ಕಟ್ಟಿದ ನಿಮಗೆ ದೇವರು ಒಳ್ಳೆಯದು ಮಾಡಲಿ ಅಪ್ಪಾರ, ದೇವರು ಒಳ್ಳೆಯದು ಮಾಡಿ.
ಏ ಲುಚ್ಚ, ಮಾಡಿದ್ದೆಲ್ಲ ಮಾಡಿ ದೇವರಂತ ನನ್ನ ಅಣ್ಣನ ಮುಂದೆ ಕಲಿಯುಗದ ಧರ್ಮನಾಗಲು ಬಯಸಿದ್ಯಾ? ಬಾಯಿ ಮುಚ್ಕೊಂಡು ರೈಟ್ ಹೇಳೋ ಮಗನೇ.
ಲೇ, ಈಗ ಹೋಗುತ್ತೇನೆ, ಆದರೆ ಸತ್ಯ ಗೊತ್ತಾದ ಮೇಲೆ ನೀನು ಎಲ್ಲೇ ಇದ್ದರೂ ಹುಡುಕಿಕೊಂಡು ಬಂದು ಅಲ್ಲೇ ಸುಟ್ಟು ಹಾಕುತ್ತೇನೆ. ಎಚ್ಚರ!
ಏ ಬಡವ, ನನ್ನ ಮನೆಯ ಅನ್ನ ತಿಂದು ನನ್ನ ತಮ್ಮನಿಗೆ ಗುಡುಗು ಹಾಕುತ್ತೀಯೇನೋ ಬಾತ್ಮಾಶ್.
ಅಪರ, ಈ ಮನೆಯಲ್ಲಿ ನಾನುಂಡ ಅನ್ನದ ಋಣ ನನ್ನ ಉಸಿರಿರುವರೆಗೂ ಮರೆಯೋದಿಲ್ಲ ಅಪ್ಪರ, ಮರೆಯೋದಿಲ್ಲ.
ಆದರೆ ಹಿಂದೆಲ್ಲ ನಾಳೆ ಈ ಚಿಕ್ಕದಡಿಯು ಹಚ್ಚಿದ ಅನ್ಯಾಯದ ದೀಪವನ್ನು ನಂದಿಸಿ ನಿಮ್ಮ ಕಣ್ಣೆದುರೇ ಸತ್ಯದ ದೀಪ ಹಚ್ಚಿದ ಬಡವ ನಾನಾಗದಿದ್ದರೆ ನನ್ನ ಹೆಸರು ಸಿಂಧೂರನೇ ಅಲ್ಲ ಅಪ್ಪರು, ಸಿಂಧೂರನೇ ಅಲ್ಲ. ಅಪ್ಪರ, ನಾನು ಈ ಅರಮನೆಯನ್ನು ಬಿಟ್ಟು ಹೊರ ಹೋದ ಮೇಲೆ ಈ ಧರ್ಮದ ಅರಮನೆಯ ಹೆಸರನ್ನು ಯಾರಾದರೂ ಕಿಡಗೇಡಿಗಳು ಕೆಡಿಸಲು ಪ್ರಯತ್ನ ಪಟ್ಟರೆ ಅಂತವರ ರುಂಡ ಮುಂಡಗಳನ್ನು ಇದೇ ನನ್ನ ಕೊಡಲಿಯಿಂದ ಚಂಡಾಡಿ ಈ ಧರ್ಮದ ಅರಮನೆಯ ದ್ವಾರಿ ಬಾಗಿಲಿಗೆ ಅವರ ದೇಹಗಳನ್ನು ಕುರಿಗಳಂತೆ ಕಟ್ಟೆ ಕಟ್ಟುತ್ತೇನೆ. ಅಪ್ಪರ, ದಯವಿಟ್ಟು ನನ್ನನ್ನು ನಂಬಿ. ನನ್ನಿಂದ ಯಾವ ತಪ್ಪು ನಡೆದಿಲ್ಲ. ದೇವತೆಯಂತ ಈ ನನ್ನ ಅವ್ವರಿಗೆ ಅಪವಾದದ ಹೊರೆಯನ್ನು ಹೊರಿಸಬೇಡಿ ಅಪ್ಪರ, ಹೊರಿಸಬೇಡಿ. ನಿಮ್ಮ ಕಾಲಿಡಿದು ಬೇಡುತ್ತೇನೆ ಅಪ್ಪರ, ಕಾಲಿಡಿದು. ಅಪ್ಪರ, ಅವರ ಈ ಪಾಪಿ ನಿಮ್ಮ ಕಣ್ಣಿಗೆ ಕಾಣದಷ್ಟು ಬಹುದೂರ ಹೋಗುತ್ತಾರಪ್ಪರ ಅವರ.
ಸಿಂಧೂರ, ದಯವಿಟ್ಟು ಈ ಮನೆಯನ್ನು ಬಿಟ್ಟು ಮಾತ್ರ ಹೋಗಬೇಡಪ್ಪ, ನೀನು ಹೋಗಬೇಡ. ನೀನು ಹೋದರೆ ಇಲ್ಲಿ ನಡೆದ ಕರಾಳ ರಾತ್ರಿಯ ದಿನ ಹಾಗೆ ಕತೆ ಹಾಗೆ ಉಳಿದು ಹೋಗುತ್ತದೆ ಪಾ, ಕತೆ ಹಾಗೆ ಉಳಿದು ಹೋಗುತ್ತದೆ.
ಪ್ರೀತಿಯಲ್ಲಿ ಸುಖವುಂಟು, ಸ್ನೇಹದಲ್ಲಿ ಹಿತವುಂಟು, ತ್ಯಾಗಕ್ಕೆ ಫಲವುಂಟು, ನಿನಗೊಂದು ಬೆಲೆಯುಂಟು. ಬಂಗಾರದಂತ ಗುಣವು ನಿನ್ನಲ್ಲಿ ಇರುವಾಗ ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು. ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ.
ಅಣ್ಣ, ನೋಡಿದ್ಯಾ ನಿನ್ನ ಹೆಂಡತಿ ಪ್ರೀತಿ ಮಮಕಾರ? ಆ ದೂರಿನ ಮೇಲೆ ಎಷ್ಟೊಂದಿದೆ ಎನ್ನುವುದು.
ಏನೋ ಮಾನ ಕೆಟ್ಟವನೇ, ಈ ಗರತಿಯ ಶಾಪ ನಿನಗೆ ತಟ್ಟದೆ ಇರುವುದಿಲ್ಲ ಕಣೋ, ನಿನಗೆ ತಟ್ಟದೆ ಇರುವುದಿಲ್ಲ. ಈ ದೇಶಗತ್ತದ ಮನೆತನದ ಮರ್ಯಾದೆ ಹಾಳಾಗಬಾರದು ಅಂತ ನೀನು ಮಾಡಿದ ಮೋಸವನ್ನೆಲ್ಲ ನಾನು ಮುಚ್ಚಿ ಇಟ್ಟುಕೊಂಡಿದ್ದೇನೆ ಕಣೋ, ನಾನು ಮುಚ್ಚಿ ಇಟ್ಟುಕೊಂಡಿದ್ದೇನೆ. ಸ್ವಾಮಿ, ಈ ನಿಮ್ಮ ಹೆಂಡತಿ ತಪ್ಪು ಮಾಡಲು ಎಂದು ಸಾಧ್ಯವಿಲ್ಲ ಸ್ವಾಮಿ, ಸಾಧ್ಯವಿಲ್ಲ ರೀ. ಆದರೆ ಈ ಸುತ್ತ ಹಳ್ಳಿಗೆ ನ್ಯಾಯ ನೀತಿ ಧರ್ಮವನ್ನು ಹೇಳುವ ನೀವೇ ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡದಂತೆ ತಾಯಿ ಮಗನಂತಿದ್ದ ಈ ಪ್ರೀತಿ ವಾತ್ಸಲ್ಯಕ್ಕೆ ಕಲಂಕವನ್ನು ಹಚ್ಚಿಬಿಟ್ರಿ ಸ್ವಾಮಿ, ಕಲಂಕವನ್ನು ಹಚ್ಚಿಬಿಟ್ರಿ ನೀವು ಸ್ವಾಮಿ. ಇಲ್ಲ, ಇಲ್ಲಿವರೆಗೂ ನಿಮಗೆ ತಿಳಿಯಲಾರದ ಸತ್ಯ ಸಂಗತಿ ಒಂದು ನನ್ನ ಹೃದಯದಲ್ಲಿ ನಾನು ಬಚ್ಚಿಟ್ಟುಕೊಂಡಿದ್ದೇನೆ. ಅದನ್ನು ಹೇಳಿದ್ರೆ ಈ ಮನೆತನ ಮಾನ ಮರ್ಯಾದೆ ಎಲ್ಲ ಹಾಳಾಗಿ ಹೋಗುತ್ತದೆ. ಅಯ್ಯೋ ಅಮ್ಮ ಸ್ವಾಮಿ, ಒಂದೇ ಒಂದು ಸಲ ಈ ನಿಮ್ಮ ಹೆಂಡತಿಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಸ್ವಾಮಿ. ಅಯ್ಯೋ, ನನಗೆ ಸಂಕಟವಾಗ್ತಾ ಇದೆ ಸ್ವಾಮಿ, ನಾನು ಬದುಕಿ ಉಳಿಯಲಾರೆ ಸ್ವಾಮಿ, ಬದುಕಿ ಉಳಿಯಲಾರೆ. ಅಯ್ಯೋ ಅಮ್ಮ ಸಂಕಟ.
ಗೌರಿ, ಎಂತಹ ಅನಾಹುತವಾಯಿತು ಗೌರಿ, ಎಂತಹ ಅನಾಹುತವಾಯಿತು.
ಅಣ್ಣ, ಹೀಗಾಗ್ಬಾರ್ದಿತ್ತಣ್ಣ, ಹೀಗಾಗ್ಬಾರ್ದಿತ್ತು.
ವಿಧಿ ನೀಡಿದ ಈ ಚದುರಂಗದಾಟ ನಿನಗಾಯಿತೇ ಎಂದು ಸಹಿಸಲಾರದ ಕೂಟ. ಯಾರು ಮಾಡಿದ ಪಾಪ ವಿಧಿ ನೀಡಿತೆ ಶಾಪ, ಯಾರು ಮಾಡಿದ ಪಾಪ ವಿಧಿ ನೀಡಿತೆ ಶಾಪ. ಜಗದಾಟ ತಿಳಿಯದೆ ನೀನಿಂದು ಸೋತೆ.